ನಮಸ್ಕಾರ, ಆರ್ಗ್ಯಾನಿಕ್ ಕಿಚನ್ಗೆ ಸ್ವಾಗತ. ಇವತ್ತು ನಾನು ಮಾಡ್ತಾ ಇರುವಂಥ ರೆಸಿಪಿ ಮಕ್ಕಳಿಗೋಸ್ಕರ ಮನೆಯಲ್ಲೇ ಓವನ್ ಬಳಸದೆ ಕಡಾಯಿನಲ್ಲಿ Benne biscuit ಹೇಗೆ ಮಾಡ್ಕೊಳ್ಳೋದು ಅಂಥೇಳಿ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ತುಂಬಾ ಸಾಫ್ಟಾಗಿ ಮೊಟ್ಟೆ ಬಳಸ್ದೇನೆ, ಯಾವುದೇ ಸೋಡಾ ಹಾಕ್ದೇ ಮಾಡ್ಕೊಂಡಿರುವಂತಹ Benne biscuit ಇದು. ತುಂಬಾ ಈಸಿಯಾಗಿ ಮನೆಯಲ್ಲೇ ಹೇಗೆ ಮಾಡ್ಕೊಳ್ಳೋದು ಅಂಥೇಳಿ ನೋಡೋಣ. ನಾನು ಮೊದಲಿಗೆ ಒಂದು ಕಪ್ಪಾಗುವಷ್ಟು ಮೈದಾ ಹಿಟ್ಟು ತಗೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಕಪ್ಪಿಗೆ ಅರ್ಧ ಕಪ್ ಆಗುವಷ್ಟು ಸಕ್ಕರೆ ಹಾಕ್ಕೊಳ್ಬೇಕು. ಯಾವ ಕಪ್ನ ತೊಗೊಂಡಿರ್ತೀರೋ ಅದೇ ಕಪ್ನ ಮೆಷರ್ಮೆಂಟ್ನಲ್ಲಿ ತೊಗೊಳ್ಬೇಕು. ಅರ್ಧ ಕಪ್ ಆಗುವಷ್ಟು ಸಕ್ಕರೆಗೆ 2 ಏಲಕ್ಕಿ ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಂಡು ಬರ್ತೀನಿ. ಇದನ್ನು ಮೈದಾದಲ್ಲೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಚಿಟಿಕೆ ಉಪ್ಪು ಹಾಕ್ಕೊಳ್ತೀನಿ. ಇದಾದಮೇಲೆ ಅದೇ ಬೌಲ್ನಲ್ಲಿ ಮುಕ್ಕಾಲು ಬೌಲ್ ಆಗುವಷ್ಟು ತುಪ್ಪ ಬೇಕು. ತುಪ್ಪನ ಸ್ವಲ್ಪ ಲೈಟಾಗಿ ಬಿಸಿ ಮಾಡ್ಕೊಂಡಿದ್ದೀನಿ. ಇದೆಲ್ಲ ನೀಟಾಗಿ ಮಿಕ್ಸ್ ಆದಮೇಲೆ ತುಪ್ಪನ ಬಳಸ್ಕೊಂಡು ಇದನ್ನು ಕಲಿಸ್ಕೊಳ್ಬೇಕು. ಇದನ್ನು ತುಪ್ಪದಲ್ಲೇ ಕಲಿಸ್ಕೊಳ್ಬೇಕು, ಹಾಲಿನ ಅವಶ್ಯಕತೆ ಇಲ್ಲ, ನೀರು ಸಹ ಹಾಕೋ ಹಾಗಿಲ್ಲ, ತುಪ್ಪನೇ ಬಳಸ್ಕೊಳ್ಬೇಕು. ಇಲ್ಲ ಅಂತ ಹೇಳಿದ್ರೆ ಅರ್ಧ ತುಪ್ಪ ಅರ್ಧ ಎಣ್ಣೆ ಸಹ ಬಳಸ್ಕೊಳ್ಬಹುದು. ನಾವು ಮಾಮೂಲಿ ಅಡುಗೆಗೆ ಬಳಸುವಂತಹ ಎಣ್ಣೆನ ಬೇಕಾದರೆ ಬಳಸ್ಕೊಳ್ಬಹುದು, ಏನೂ ತೊಂದರೆ ಆಗೋದಿಲ್ಲ. ಅರ್ಧ ಭಾಗ ತುಪ್ಪ ಅರ್ಧ ಭಾಗ ಎಣ್ಣೆನೂ ಸಹ ಹಾಕಿ ಮಿಕ್ಸ್ ಮಾಡ್ಕೊಳ್ಬೋದು. ಬಟ್ ನಾನಿಲ್ಲಿ ತುಪ್ಪನೇ ಬಳಸ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ, ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ಅಂಥೇಳಿ. ಇದನ್ನು ಗಟ್ಟಿಯಾಗಿ ಪ್ರೆಸ್ ಮಾಡಿ ನಾದ್ಕೊಳ್ಬಾರ್ದು, ಸಾಫ್ಟಾಗಿ ನಾದ್ಕೊಳ್ಬೇಕು. ನಾವು ಹೇಗೆ ಜಾಮೂನ್ ಮಾಡ್ಕೊಳ್ಬೇಕಾದ್ರೆ ಹಿಟ್ಟು ನಾದ್ಕೊಳ್ತೀವೋ ಸಾಫ್ಟಾಗಿ, ಅದೇ ರೀತಿಯಲ್ಲಿ ಸಾಫ್ಟಾಗಿ ಇದನ್ನು ಕಲಿಸ್ಕೊಳ್ಬೇಕು. ಇಲ್ಲ ಅಂತ ಹೇಳಿದ್ರೆ ಬಿಸ್ಕೆಟ್ ತುಂಬ ಗಟ್ಟಿಯಾಗಿ ಬಂದ್ಬಿಡುತ್ತೆ, ಸಾಫ್ಟಾಗಿ ಬರೋದಿಲ್ಲ. ಹಾಗಾಗಿ ಇದು ನಮಗೆ ಉಂಡೆ ಥರ ಆಗಿ ತಟ್ಲಿಕ್ಕಾಗಬೇಕು. ಆ ಹದಕ್ಕಾಗಿದ್ದರೆ ಸಾಕು. ನಿಮಗೆ ತಟ್ಕೊಂಡಾಗ ಸೈಡ್ನಲ್ಲಿ ಒಡೆದಿರೋ ಥರ ಆಗಬಾರ್ದು. ಹಾಗಾಯಿತು ಅಂತ ಹೇಳಿದ್ರೆ ಇನ್ನು ಸ್ವಲ್ಪ ತುಪ್ಪ ಹಾಕಿ ಕಲಿಸ್ಕೊಳ್ಬೋದು. ಇವಾಗ ಇದು ಹಿಟ್ಟು ರೆಡಿಯಾಗಿದೆ. ಇದನ್ನು ಬಿಸ್ಕೆಟ್ನ ಶೇಪಿಗೆ ರೆಡಿ ಮಾಡ್ಕೊಳ್ಳೋಣ. ನಮ್ಗೆ ಯಾವ ರೀತಿಯಲ್ಲಿ ಬೇಕೋ ಆ ರೀತಿಯಲ್ಲಿ ನಾವು ಶೇಪ್ನ ರೆಡಿ ಮಾಡ್ಕೊಳ್ಬೋದು. ನಾನಿಲ್ಲಿ ರೌಂಡಾಗಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಕೊಂಡಿರೋ ಹಾಗೆ ಬಿಸ್ಕೆಟ್ನ ರೆಡಿ ಮಾಡ್ಕೊಳ್ಬೇಕು. ನಾನು ಇದೇ ರೀತಿ ಎಲ್ಲ ಬಿಸ್ಕೆಟ್ನು ರೆಡಿ ಮಾಡ್ಕೊಳ್ತೀನಿ. ಈ ಬಿಸ್ಕೆಟ್ನ ಮೈದಾದಲ್ಲೇ ಮಾಡ್ಕೊಳ್ಬೇಕು ಅಂಥೇಳಿ ಏನೂ ಇಲ್ಲ, ರಾಗಿ ಹಿಟ್ಟಿನಲ್ಲೂ ಮಾಡ್ಕೊಳ್ಬೋದು, ಗೋಧಿ ಹಿಟ್ಟಿನಲ್ಲೂ ಮಾಡ್ಕೊಳ್ಬೋದು. ಒಂದೊಂದು ಒಂದೊಂದು ಟೇಸ್ಟ್ನಲ್ಲಿ ಇರುತ್ತೆ, ಚೆನ್ನಾಗಿ ಸಹ ಇರುತ್ತೆ. ಬಟ್ ಬೆಣ್ಣೆ ಬಿಸ್ಕೆಟ್ನ ಮೈದಾದಲ್ಲಿ ಮಾಡ್ಕೊಂಡ್ರೇ ಚೆನ್ನಾಗಿರುವಂಥದ್ದು. ಹಾಗಾಗಿ ಮೈದಾ ಬಳಸ್ಕೊಂಡಿದ್ದೀನಿ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಇದು. ನಾವು ಚಿಕ್ಕ ವಯಸ್ಸಿನಲ್ಲಿ ಇರಬೇಕಾಗ್ಲಿಂದನೂ ಎಲ್ರಿಗೂ ಇಷ್ಟವಾಗುವಂತಹ ಬಿಸ್ಕೆಟ್ ಇದು, ಬೆಣ್ಣೆ ಬಿಸ್ಕೆಟು. ಬಿಸ್ಕೆಟ್ನ ಪ್ಲೇಟ್ನಲ್ಲಿ ಜೋಡಿಸ್ಕೊಳ್ಬೇಕಾದ್ರೆ ಸ್ವಲ್ಪ ದೂರ ದೂರಕ್ಕೆ ಜೋಡಿಸ್ಕೊಳ್ಬೇಕು. ಇದು ಹಬೆನಲ್ಲಿ ಬೇಯಬೇಕಾದ್ರೆ ಒಂದಕ್ಕೊಂದು ಅಂಟ್ಕೊಳ್ಳೋಂಥ ಚಾನ್ಸಸ್ ಇರುತ್ತೆ. ಇವಾಗ ರೆಡಿಯಾಗಿದೆ ಇದು. ಇವಾಗ ಹಳೆ ಯಾವುದಾದ್ರೂ ಕಡೆ ಇತ್ತು ಅಂತ ಹೇಳಿದ್ರೆ, ಆದರೆ ಇದರ ತಳ ಗಟ್ಟಿಯಾಗಿರಬೇಕು. ಇದ್ರ ಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಇದನ್ನು ಒಂದು 5 ನಿಮಿಷ ಪ್ರೀ ಹೀಟ್ ಆಗ್ಲಿಕ್ಕೆ ಇಟ್ಕೊಳ್ಬೇಕು.
ಲಿಡ್ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಲೋ ಫ್ಲೇಮ್ನಲ್ಲೇ ಸ್ವಲ್ಪ ಕಡಾಯಿ ಬಿಸಿಯಾಗಲಿ. ಅದಾದಮೇಲೆ ಇದರಲ್ಲಿ ಒಂದು ಸ್ಟ್ಯಾಂಡ್ ಇಟ್ಕೊಂಡು ಅದ್ರ ಮೇಲೆ ಇವಾಗ ರೆಡಿ ಮಾಡ್ಕೊಂಡಿರುವಂತಹ ಬಿಸ್ಕೆಟ್ನ ಅದರೊಳಗಡೆ ಇಟ್ಟು ಲಿಡ್ನ ಕ್ಲೋಸ್ ಮಾಡಬೇಕು ಅಷ್ಟೇ. ಕುಕ್ಕರ್ನಲ್ಲಿಯೂ ಸಹ ಮಾಡ್ಕೊಳ್ಬೋದು. ಕುಕ್ಕರ್ ನಾವು ಡೈಲಿ ಬಳಸೋದ್ರಿಂದ ಅದು ಗಲೀಜಾಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಯಾವ್ದಾದ್ರು ಹಳೆ ಕಡಾಯಿ ಇತ್ತು ಅಂತ ಹೇಳಿದ್ರೆ ಬಳಸ್ಕೊಂಡ್ರೆ ಒಳ್ಳೆಯದು. ಇದನ್ನು ಒಂದು 30ರಿಂದ 35 ನಿಮಿಷ ಲೋ ಫ್ಲೇಮ್ನಲ್ಲಿ ಮಾಡ್ಕೊಳ್ಬೇಕು. ಬೇಕಾದರೆ ಒಂದು 20 ನಿಮಿಷ ಆದಮೇಲೆ ಲಿಡ್ನ ಓಪನ್ ಮಾಡಿ ನೋಡಬಹುದು ಆಗಿದೆಯೋ ಇಲ್ವೋ ಅಂಥೇಳಿ. ಆಗಿಲ್ಲ ಅಂತ ಹೇಳಿದ್ರೆ ಇನ್ನೊಂದು ಸರಿ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡ್ರೆ ಒಂದು 5-10 ನಿಮಿಷದಲ್ಲಿ ಆಗುತ್ತೆ. ಏನಿಲ್ಲ ಅಂತ ಹೇಳಿದ್ರು 30ರಿಂದ 35 ನಿಮಿಷ ಬೇಕು ಇದಾಗಲಿಕ್ಕೆ. 15 ನಿಮಿಷ 20 ನಿಮಿಷದಲ್ಲಿ ಆಗಲ್ಲ. ಮಧ್ಯ ಬೆಂದಿರೋದಿಲ್ಲ ಅಷ್ಟೇ, ಮೇಲ್ಗಡೆ ಆಗಿರುತ್ತೆ, ಮಧ್ಯಭಾಗದಲ್ಲಿ ಬೆಂದಿರೋದಿಲ್ಲ. ಇದನ್ನು ಒಂದು ಸಾರಿ ತೆಗೆದು ನೋಡಿ. ಇವಾಗ ಇದು 20 ನಿಮಿಷ ಆಗಿತ್ತು, ಅವಾಗ ತೆಗೆದು ನೋಡಿರುವಂಥದ್ದು. ಇದು ಕರೆಕ್ಟಾಗಿ 35 ನಿಮಿಷ ಆಗಿದೆ ಇಷ್ಟಾಗುವವರೆಗೆ. ಕರೆಕ್ಟಾಗಿ ಒಳಗಡೆವರೆಗೂ ಸಹ ಬೆಂದಿತ್ತು ಇದು. ನೀವು ಇಡಬೇಕಾದ್ರೇ ಟೈಮಿಂಗ್ಸ್ ನೋಡ್ಕೊಂಡು ಇಟ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಸೈಜ್ ದೊಡ್ಡದಾಗಿ ಮಾಡ್ಕೊಂಡಿರೋದ್ರಿಂದ ನನಗೆ 35 ನಿಮಿಷ ಬೇಕಾಯಿತು. ಸೈಜ್ ಸ್ವಲ್ಪ ಸಣ್ಣದಾಯಿತು ಅಂತ ಹೇಳಿದ್ರೆ 20ರಿಂದ 25 ನಿಮಿಷಕ್ಕೆ ಇದು ರೆಡಿ ಆಗುತ್ತೆ. ಇವಾಗ ಸಾಫ್ಟಾಗಿರುವಂತಹ Benne biscuit ರೆಡಿಯಾಗಿದೆ. ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಒಂದ್ಸರಿ ನೀವು ಸಹ ಟ್ರೈ ಮಾಡಿ. ಓವನ್ ಇಲ್ಲದೇ ಇದ್ದರೂ ಸಹ ಆರಾಮಾಗಿ ಕಡಾಯಿನಲ್ಲೇ ಮಾಡ್ಕೊಳ್ಬಹುದು. ನೋಡಿ ಎಷ್ಟು ಸಾಫ್ಟಾಗಿ ಆಗಿದೆ ಅಂಥೇಳಿ. ಉಪ್ಪಿನ ಬದಲು ಮರಳು ಸಹ ಹಾಕ್ಕೊಂಡು ಮಾಡ್ಕೊಳ್ಬಹುದು. ಮರಳು ಸಿಕ್ತು ಅಂತ ಹೇಳಿದ್ರೆ ಮರಳನ್ನು ಮಾಡ್ಕೊಳ್ಳಿ. ಕಡಾಯಿನಲ್ಲಿ ಮೊದಲು ಮರಳು ಹಾಕಿ ಅದಾದಮೇಲೆ ಸಹ ಮಾಡ್ಕೊಳ್ಬಹುದು. ನಿಮ್ಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿ ಟ್ರೈ ಮಾಡಿ ಒಂದ್ಸಾರಿ. ನಿಮಗೆಲ್ಲ ಇಷ್ಟ ಆಗಿದೆ ಅಂಥೇಳಿ ಅಂದ್ಕೊಳ್ತೀನಿ. ನನ್ನ ಈ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೂ ಕೂಡ ಶೇರ್ ಮಾಡಿ. Thank you.